ಪರಮ ಪೂಜ್ಯರಿಗೆ ಶರಣುಗಳನ್ನ ಹೇಳ್ತಾ ಮೇರು ಪ ಸುಮೇರು ಪರ್ವತದ ಬಗ್ಗೆ ಒಂದೇ ಸಣ್ಣ ಮಾತನ್ನು ಹೇಳ್ತೀನಿ. ಪೂಜ್ಯ ಗುರುಗಳು ಈಗ ಹೇಳ್ತಾ ಇದ್ರು, ಈ ಇಷ್ಟು ದಿವಸ ಕುತುಬ್ ಮಿನಾರ್ ನೋಡಕ್ ನಾವು ಹೋಗ್ತಿದ್ವಿ. ನಮ್ಮ ಜನಕ್ಕೆ ಏನು ಒಂದು ವಿಶೇಷ ಅಂದ್ರೆ, ನಮಗಿಂತ ಬೇರೆ ಕಡೆ ಐತಂದ್ರೆ ಅದ್ರ ಬಗ್ಗೆ ಬಹಳಷ್ಟು ಕ್ಯೂರಿಯಾಸಿಟಿ ಹುಟ್ಟುತ್ತೆ ನಮಗೆ. ನಮ್ಮ ಹತ್ರ ಐತಂದ್ರೆ ಅದ್ರ ಬಗ್ಗೆ ಕ್ಯೂರಿಯಾಸಿಟಿ ಹುಟ್ಟೋದಲ್ಲ. ನಮ್ಮ ದೇಶ ಬಿಟ್ಟು ಬೇರೆ ಕಡೆ ಐತಂದ್ರೆ ಏ ಅದು ಹಂಗ ಹಿಂಗ ಅಂತ ತಿಳ್ಕೊಂಡು ನಾವು ಯಾವುದೋ ಒಂದು ಟವರ್ ಬಗ್ಗೆ ವಿಚಾರ ಮಾಡ್ತೀವಿ, ಮತ್ತೊಂದು ಯಾವುದೋ ಬಗ್ಗೆ ವಾಲ್ ಬಗ್ಗೆ ವಿಚಾರ ಮಾಡ್ತೀವಿ. ಆದ್ರೆ ಒಂದು ತಲೆಯಾಗ ಇಟ್ಕೊಳ್ರಿ, ನಾಲ್ಕುನೂರ ಐದು ಫೂಟ್ ಉದ್ದ ಐತಲ್ಲ, ಇಷ್ಟು ಉದ್ದದ್ದು ಈಗ ಇರ್ತಕ್ಕಂಥದ್ದು ನಮ್ಮ ಇಡೀ ಪ್ರಪಂಚದಾಗ ದೊಡ್ಡದನ್ನುವಂಥದ್ದು ಒಂದು ಹೆಗ್ಗಳಿಕೆ. ನಮ್ಮ ಹುಬ್ಬಳ್ಳಿಗೆ ಒಂದು ಹಿರಿಮೆ ಏನು ಅಂತಂದ್ರೆ, ಇಲ್ಲಿವರೆಗೂ ಪ್ರಪಂಚದ ಏಳು ಅದ್ಭುತಗಳನ್ನ ಬೇರೆ ಕಡೆ ನೋಡಕ್ ಹೋದ್ರೆ ಎಂಟನೇ ಅದ್ಭುತ ಇನ್ ಮೇಲಿಂದ ಹೊರೂರಿಗೆನೆ ಬರ್ಬೇಕು ಅನ್ನೋಷ್ಟಿನ ಮಟ್ಟಿಗೆ ಇವತ್ತಿನ ದಿವಸ ಬಂದೈತಲ್ಲ. ಹೌದು, ಅದೇನ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಕೊನೆ ಮಾತು ಹೇಳ್ತೀನಿ ನಿಮಗೆ. ಈಗ ಈ ಸಮುದ್ರದೊಳಗೆ ಹಡಗ ತಗೊಂಡು ಮೀನ ಹಿಡಿಯಕಂತ ಹೊಕ್ಕಾರ. ಸಮುದ್ರದೊಳಗ ಹಡಗ ತಗೊಂಡು ಮೀನ ಹಿಡಿಯಕ್ ಹೋದಾಗ ಅವ್ರು ಬಹಳ ಒಳಗೆ ಹೋಗಿಬಿಟ್ರು ಅಂದ್ರೆ ಅವ್ರಿಗೆ ಹೊಳ್ಳಿ ಹ್ಯಾಗ್ ಬರ್ಬೇಕು ಅನ್ನುವಂಥದ್ದು ಭಾಳ ಮಂದಿಗೆ ಗೊತ್ತಾಗೋದಿಲ್ಲ, ದಾರಿ ತಪ್ಪಿಸ್ಕೊಂಡ್ಬಿಡ್ತಾರೆ. ದಾರಿ ತಪ್ಪಿಸ್ಕೊಂಡಿದ್ದಕ್ಕಾಗಿ ಅವ್ರು ರಾತ್ರಿ ಆಗೋ ಮಟ್ಟ ಕಾಯ್ತಾರ. ಅಲ್ಲಿ ವೈಟ್ ಹೌಸ್ ಅಂತ ಮಾಡಿರ್ತಾರೆ. ವೈಟ್ ಹೌಸ್ ಅಂದ್ರೆ ಏನು? ಅವು ರೆಡ್ ಲೈಟ್ ಇರ್ತಾವ. ರೆಡ್ ಲೈಟ್ಗಳನ್ನು ನೋಡಿ ಭಾಳ ಎತ್ತರ ಮೇಲೆ ಇರ್ತವೆ. ಎತ್ತರ ಮೇಲೆ ಇರ್ತಕ್ಕಂತಹ ಆ ರೆಡ್ ಹೌಸ್ ಅನ್ನು ನೋಡಿದಾಗ, ಓ ನಾವು ದಾರಿ ತಪ್ಪಿ ಬಂದೀವಿ, ಇದೇ ದಾರಿಯನ್ನು ಹಿಡ್ಕೊಂಡು ನಾವು ಹೋಗ್ಬೇಕನ್ನುವಂಥದ್ದು ಆ ರೆಡ್ ಹೌಸ್ ಏನದಾವಲ್ಲ ನಾವು ಮಾರ್ಗದರ್ಶನ ಮಾಡ್ತಾವ. ಅತಿ ಎತ್ತರವಾಗಿರ್ತಕ್ಕಂಥ ಈ ಸುಮೇರು ಪರ್ವತ ನಮ್ಮ ಜೀವನದಾಗ ಏನ್ ಮಾಡ್ತದ ಅಂತಂದ್ರೆ, ಅಲ್ಲಿ ಹಡಗ ತೆಗೆದುಕೊಂಡು ಮೀನ್ ಹಿಡಿಯಾಕ ಹೋದವ್ರು ದಾರಿ ತಪ್ಪಿ ಬಂದ್ರೆ ದಾರಿ ತೋರಿಸೋ ಕೆಲಸವನ್ನ ಅದು ಮಾಡಿದ್ರೆ, ಈ ಸುಮೇರು ಪರ್ವತ ನಮ್ಮ ಜೀವನದಾಗ ಸಂಸಾರದೊಳಗೆ ದಾರಿ ತಪ್ಪಿ ದಿಕ್ಕೆಟ್ಟು ಹೋದವ್ರಿಗೆ ದಾರಿ ತೋರಿಸುವಂತ ಕೆಲಸವನ್ನ ಸುಮೇರು ಪರ್ವತ ಮಾಡ್ತದ ಅನ್ನುವಂಥದ್ದನ್ನ ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದ. ಇಂಥ ಸುಮೇರು ಪರ್ವತವನ್ನ ನಮ್ಮ ನಾಡಿನೊಳಗೆ ತಯಾರು ಮಾಡಿರ್ತಕ್ಕಂಥ ಗುಣಧರ್ ನಂದಿ ಮಹಾರಾಜ್ ಅವರಿಗೆ ಒಮ್ಮೆ ಜೋರಾಗಿ ಕೈ ಮೇಲೆ ಎತ್ತಿ ಚಪ್ಪಾಳೆಯನ್ನು ತಟ್ಟಿ ಧನ್ಯವಾದಗಳನ್ನ ಸಮರ್ಪಣೆಯನ್ನು ಮಾಡಬೇಕು. ಕೆಲವು ಮಂದಿ ಹಿಂದಿದ್ದವ್ರು ಚಪ್ಪಾಳಿನ ತಟ್ಟುವಲ್ರು ಜನಕ್ಕೆ. ಕೆಲವು ಮಂದಿ ಹಿಂದಿದ್ದವ್ರು ಚಪ್ಪಾಳಿ ತಟ್ಟುವಲ್ರು. ಅವ್ರೇನು ಚಪ್ಪಾಳಿ ತಟ್ಟಕ್ಕೆ ಜಿ ಎಸ್ ಟಿ ಐತೆ ಅಂತ ತಿಳ್ಕೊಂಡ್ರೆ ಏನು ಮಾಡ್ರಿ, ಯಾರಿಗೂ ಗೊತ್ತು. ಹಾಗಾಗಿ ಎಲ್ಲ ಗುರುವರಿಗೆ ಮುನಿಯವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡಿ, ಕೊನೆಯ ಸಂದೇಶವಿದು: ಆತ್ಮನೇ ನೀನಾಗು ಡೈಮಂಡ್, ಮುಗಿತಾ ಬಂತು ಸೃಷ್ಟಿ ಚಕ್ರದ ರೌಂಡ್, ಕಾಣಲಿದೆ ಹಳೆಯ ಪ್ರಪಂಚವಿದು ಶೀಘ್ರದಲ್ಲಿ ತನ್ನ ಎಂಡ್, ಮಾಯೆಯ ಕೈವಶನಾದರೆ ನೀನಾಗಿ ಬಿಡುವೆ ಬ್ಲೈಂಡ್, ಕಳಚಿ ಬಂದು ಬಿಡುವೆ ಕರ್ಮಗಳ ಬೌಂಡ್, ಹಿಡ್ಕೋ ಗುಣಧರ್ ನಂದಿ ಮಹಾರಾಜರ ಹ್ಯಾಂಡ್, ಆಗ ನೋಡಿ ನಿಮ್ಮ ಬದುಕೆಷ್ಟು ಗ್ರ್ಯಾಂಡ್ ಅನ್ನುವಂಥ.